ರಾಜೀನಾಮೆ ಕೊಡೋ ಪ್ರಶ್ನೆ ಅಲ್ಲ, ರಾಜೀನಾಮೆ ಕೊಡಲೇಬೇಕು. ಇದು ಪ್ರಜಾಪ್ರಭುತ್ವ.
ಅಲ್ಲ, ಬಿಜೆಪಿ ಅವರು ಸುಮ್ಮನೆ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಇದ್ರಲ್ಲಿ ಒಂದು ಪಾತ್ರ ಏನಿದೆ?
ಎಸ್, ವಿ ಟಾರ್ಗೆಟೆಡ್. ನಾವು ಟಾರ್ಗೆಟೇ ಮಾಡಿದ್ದೇವೆ. ಪ್ರಿಯಾಂಕ್ ಖರ್ಗೆ ಅವ್ರನ್ನ ಟಾರ್ಗೆಟೇ ಮಾಡಿದ್ದೇವೆ. ಇದು ಪ್ರಜಾಪ್ರಭುತ್ವ. ಸಂವಿಧಾನದತ್ತವಾಗಿ ನಾವು ಅಪೋಸಿಷನ್ ಪಾರ್ಟಿಯಾಗಿ ಕೆಲಸ ಮಾಡ್ತೀವಿ. ನಮ್ಮನ್ನು ಜನ ಕೇಳ್ತಾರೆ, ಏನ್ರಿ ಮಾಡ್ತಾ ಇದ್ದೀರಾ ವಿಪಕ್ಷ ಆಗಿ ಅಂಥೇಳಿ. ಪ್ರಿಯಾಂಕ್ ಖರ್ಗೆ ಆಡಿದ್ದೇ ಆಟ, ನಿಮ್ಮ ವಿಪಕ್ಷದವ್ರು ಏನೂ ಮಾಡ್ತಾ ಇಲ್ಲ. ಜನ ನಮ್ಮನ್ನು ಕೇಳ್ತಾರೆ, ನಮ್ಮ ಜವಾಬ್ದಾರಿ ಇದೆ. That's why ಇವತ್ತು ನಾವು ದೊಡ್ಡ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡಬೇಕು ಅಂತ ಆಗ್ರಹ ಪಡಿಸ್ತೇವೆ. ಅವ್ರ ಮನೆಗೆ ನೀರು ಕುಡಿಯೋದಕ್ಕೆ, ಟೀ ಕುಡಿಯೋದಕ್ಕೆ, ಕಾಫಿ ಕುಡಿಯೋದಕ್ಕೆ ಬಂದಿಲ್ಲ ನಾವು.
ಅಲ್ಲ, ಎಷ್ಟು ಅಲ್ಲ, ಅವ್ರು ಏನೇ ಮಾಡಿದ್ರು, ಎಷ್ಟೇ ಹೋರಾಟ ಮಾಡಿದ್ರು, ಯಾವುದೇ ಕಾರಣಕ್ಕೂ
ಇಷ್ಟೆಲ್ಲ ಅನ್ಯಾಯ ಮಾಡಿ ಜನಕ್ಕೆ ನೀರು ಕುಡಿಸ್ತಾ ಇದ್ದಾರಲ್ಲ, ಚಿತ್ತಾಪುರದ ಜನಕ್ಕೆ, ಕಲಬುರಗಿ ಜಿಲ್ಲೆಯ ಜನಕ್ಕೆ ನೀರು ಕುಡಿಸ್ತಾ ಇದ್ದಾರಲ್ಲ, ಇದನ್ನ ಪ್ರಶ್ನೆ ಮಾಡಕ್ ಬಂದಿದ್ದೀವಿ.
ಅಲ್ಲ,
ನಾವು ನೀರು ಕುಡಿಯಕ್ಕಲ್ಲ ಅವ್ರ ಮನೆಗೆ ಬಂದಿರತಕ್ಕಂಥದ್ದು.
ಮೈ ಪರ್ಚ್ಕೊಂಡು ಎಷ್ಟೇ ಬಟ್ಟೆ ಹರ್ಕೊಂಡ್ರು ರಾಜೀನಾಮೆ ಕೊಡಂಗಿಲ್ಲ ಅಂತ ಹೇಳ್ಬಿಟ್ಟಿದ್ದಾರೆ.
ಯಾರು ಮೈ ಪರ್ಚ್ಕೊಳ್ತಾರೆ, ಯಾರು ಬಟ್ಟೆ ಹರ್ಕೊಳ್ತಾರೆ ನೀವು ನೋಡ್ತಾ ಇರಿ.
ಈಗ CID ಕೊಟ್ಟಿದ್ದೀವಿ.
ಒಂದು ರಾಜೀನಾಮೆ ಕೊಡೋವರೆಗೆ ನಿಮ್ಮ ಹೋರಾಟ ಆಗಿರ್ತದೆ.
ಖಂಡಿತ ಖಂಡಿತ ರಾಜೀನಾಮೆ ಕೊಡೋವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತೆ.
ರಾಜೀನಾಮೆ ಕೊಡೋವರೆಗೆ ನಿರಂತರ.
ಯಾವುದೇ ಕಾರಣಕ್ಕೂ ಹೋರಾಟ ವಿರಮಿಸೋ ಪ್ರಶ್ನೆನೇ ಇಲ್ಲ.
CID ಕೊಟ್ಟಿದ್ದೀವಿ, ಅದು ಬರುವವರೆಗೂ ಕಾಯಬೇಕು ಅಂತ ಹೇಳ್ತಾರೆ. CBI ಯಾಕೆ ಕೊಡಬೇಕು?
CID report ಏನು ಬಂತು ನಾಗೇಂದ್ರ ಬಗ್ಗೆ?
BJP ಅವ್ರಿಗೆ ಎಷ್ಟು ಜನ ಕೊಟ್ಟಿದ್ದಾರೆ?
ನಾನು ಕೇಳ್ತೇನೆ, ಇದೇ ಸರ್ಕಾರಕ್ಕೆ ಕೇಳ್ತೇನೆ, ಇದೇ ಮುಖ್ಯಮಂತ್ರಿ ಅವ್ರಿಗೆ ಕೇಳ್ತೇನೆ. ವಾಲ್ಮೀಕಿ ಮಹರ್ಷಿಗಳ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರದ ಬಗ್ಗೆ, ನಾಗೇಂದ್ರ ಅವರ ಬಗ್ಗೆ ಏನು ರಿಪೋರ್ಟ್ ಬಂತು? There is no his name. Nagendra ಅವ್ರ ಹೆಸರೇ ಇಲ್ಲ, ಕ್ಲೀನ್ ಚಿಟ್ ಕೊಟ್ಬಿಟ್ರಿ. ಇದೇ ಕೇಸ್ ಬಗ್ಗೆನೂ ಕೂಡ ನಾಳೆ ಇದೇ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಈ ಸೊಲ್ಲಾಪುರದ ಕಿಲ್ಲರ್ಸ್ಗೆ ಸುಪಾರಿ ಕೊಟ್ಟಿರ್ತಕ್ಕಂಥ ವಿಷಯ it is inter state ವಿಷಯ ಆಗಿದೆ, ಅಂತಾರಾಜ್ಯ ವಿಷಯ ಆಗಿದೆ ಮತ್ತು ಇದು ಡೀಪ್ ರೂಟೆಡ್ ಇದೆ. ಸಚಿನ್ ಪಾಂಚಾಳ್ ಅವರ ಸೂಸೈಡ್ ಏನಿದೆ, ಈ ವಿಷಯ ಬಹಳ ಆಳವಾಗಿ ತನಿಖೆ ಆಗಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ CBIಗೆ ನಾವು ಆಗ್ರಹ ಪಡಿಸ್ತಾ ಇದ್ದೇವೆ.
BJP ಅವರು ಇದ್ದಾಗ ಎಷ್ಟು CBI ಕೊಟ್ಟಿದ್ರು? ಈಗ ನಮಗೆ ನಮ್ಮ ಅಧಿಕಾರದಲ್ಲಿದ್ದಾಗ ಒಂದು ಮಾತು.
ಈ ಥರದ ಪ್ರಕರಣಗಳಾಗಿದ್ರೆ ನಾವು ಕೊಡ್ತಾ ಇದ್ವಿ. ನಿಮ್ಮ ಸರ್ಕಾರದಲ್ಲಿ ಸರಣಿ ಕೊಲೆಗಳು ನಡೀತಾ ಇದೆಯಲ್ಲ, ನಮ್ಮ ಸರ್ಕಾರದಲ್ಲಿ ಆಗಿಲ್ಲ, ನಿಮ್ಮ ಸರ್ಕಾರದಲ್ಲಿ ಆಗಿದೆ. ಅದಕ್ಕೆ CBI ಕೊಡಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದೀವಿ.